ಮೂಲಂಗಿ ಸೊಪ್ಪು ಬಿಸಾಡಾಕತ್ತೀರಿ, ಹಾಗಾದ್ರೆ ಈ ರೆಸಿಪಿ ನೀವು ನೋಡಬೇಕು. ಮಸ್ತಾಗಿ ಬರ್ತೈತೆ ನೋಡ್ರಿ ಪಲ್ಯ. ಆ್ಯಕ್ಚುಲಿ ಏನು ಗೊತ್ತಾ, ಎಲ್ಲ ಸೊಪ್ಪನ್ನು ನಾವು ತಿಂತೀವಿ, ಮೂಲಂಗಿ ಸೊಪ್ಪು ಒಂಚೂರು ಕಹಿ ಅಂತೇಳಿ ಬಿಟ್ಬಿಡ್ತೀವಿ. ಬಟ್ ಇದು ತಿಂದ್ರೆ ಭಾಳ ಚಲೋ. ಈ ಸೊಪ್ಪು ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವು ಇದು ಫಸ್ಟ್ ನನ್ನ ಚಾನಲ್ಗೆ ಭೇಟಿ ಕೊಟ್ಟಿದ್ರಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದು ಮರ್ಯಾಕೆ ಹೋಗ್ಬೇಡ್ರಿ. ಹಂಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ ಅಂತ ಹೇಳಾಕತ್ತೀನಿ. Then ಈ ರೆಸಿಪಿ ಸ್ಟಾರ್ಟ್ ಮಾಡೋಕೆ ನಾನು ಒಂದು ಕಡಾಣಿಗೆ ಒಳಗೆ ಎಣ್ಣೆ ಹಾಕ್ಕೊಂಡು ಸಾಸ್ವೆ ಜೀರಿಗೆ ಸಿಡ್ಸ್ಕೊಂಡು ಅದಾದಮೇಲೆ ಒಂದು ನಾಲ್ಕೈದು ಮೆಣಸಿನ್ಕಾಯಿ ಹಾಕ್ಕೊಂಡು ನಾಲ್ಕೈದು ಈರುಳ್ಳಿನ ಚೆಂದಾಗಿ ಸಣ್ಣ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ನೀಟಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊಳತ್ತೀನಿ. ಗೋಲ್ಡನ್ ಬ್ರೌನ್ ಬರೋ ತನಕ ನಾನಿಲ್ಲಿ ಫ್ರೈ ಮಾಡ್ಕೊಳತ್ತೀನಿ. ಹಂಗೆ ಒಂದು ಅರ್ಧ ಟಮಾಟಿ ನಾನು ಹೆಚ್ಚಿಟ್ಕೊಂಡಿದ್ದೆ, ಬೇಕನ್ನೋರು ಒಂದು ಟಮಾಟಿನ ಯೂಸ್ ಮಾಡ್ಕೋಬೋದು. ಅದನ್ನು ಹಾಕ್ಕೊಂಡು ನೀಟಾಗಿ ಅದು ಒಂಚೂರು ಮ್ಯಾಶ್ ಹಾಕೋತಾನೆ ನಾನಿಲ್ಲೇ ಫ್ರೈ ಮಾಡ್ಕೊಳತ್ತೀನಿ. ವಿಟಮಿನ್ ಸಿ, ಮ್ಯಾಗ್ನೀಷಿಯಮ್, ಕ್ಯಾಲ್ಶಿಯಮ್, ಆಮೇಲೆ ಬ್ಲಡ್ಡನ್ನು ಶುದ್ಧ ಮಾಡೋದು, ಪಚನ ಶಕ್ತಿ, ಹೊಟ್ಟೆ ಸಮಸ್ಯೆ, ಗ್ಯಾಸ್ ತೊಂದರೆ, ಮೊಡವೆ, ಪಿಗ್ಮೆಂಟೇಷನ್ಗೆ ಎಲ್ಲದಕ್ಕೂ ಇದು ಭಾಳ ಚಲೋ ಅಂತ ನೋಡ್ರಿ. ಹಂಗೆ ಟೊಮ್ಯಾಟೊನು ಚಲೋ ತಂಗ ಮ್ಯಾಶ್ ಆದಮೇಲೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಒಂದು ಚಮಚ ಹಾಕ್ಕೊಂಡ್ರೂ ತೊಂದರೆ ಇಲ್ಲ. ಹಂಗೆ ನಾನು ಮೂಲಂಗಿ ಸೊಪ್ಪನ್ನ ಭಾಳ ಸಣ್ಣ ಕಟ್ ಮಾಡಿ ಇಟ್ಕೊಂಡೇನಿ, ಮಸ್ತಾಗಿ ಬರ್ತೈತಿ ಸಣ್ಣ ಕಟ್ ಮಾಡಿಟ್ಕೊಂಡ್ರೆ. ಅದನ್ನು ನೀಟಾಗಿ ಇದ್ರೊಳಗೆ ಹಾಕ್ಕೊಂಡು ಚಲೋ ತಂಗ ಫ್ರೈ ಮಾಡ್ಕೊಳತ್ತೀನಿ. ಆಯಿಲ್ ನಿಮ್ಗೆ ಸ್ವಲ್ಪ ಕಡಿಮೆ ಬೇಕಂದ್ರೆ ಕಡಿಮೆ, ಹೆಚ್ಚು ಬೇಕಂದ್ರೆ ಹೆಚ್ಚು ಮಾಡ್ಕೊರಿ. ಆಯಿಲ್ ಸ್ವಲ್ಪ ಇದಕ್ಕೆ ಜಾಸ್ತಿ ಹಾಕ್ಕೊಂಡ್ರೆ ಚಲೋ ಬರ್ತೈತಿ ಟೇಸ್ಟ. ಹಂಗೆ ಇದನ್ನು ನಾನು ನೀಟಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೊಂಡು ಇವನ್ನಾಗಿ ಒಂದು 5 ನಿಮಿಷ ಬೇಯಾಕಂತ ಕುಕ್ ಮಾಡಾಕಂಥೇಳಿ ಬಿಟ್ಟೇನಿ. ಇದ್ರ ಜೊತೆ ನಾನು ಏನು ಸೇರಿಸ್ಕೊಳತ್ತೀನಿ ಅಂತಂದ್ರೆ ಖಾಲಿ ಮೂಲಂಗಿ ಪಲ್ಯ ತಿನ್ನೋ ಬದಲು ಅದ್ರ ಜೊತೆ ಒಂದು ಅಥವಾ ಎರಡು ಮೂಲಂಗಿನ ನಾನು ನೀಟಾಗಿ ಸ್ಮಾಲ್ ಸೈಜ್ ಒಳಗೆ, ಕಂಪ್ಲೀಟ್ ಥಿನ್ ಸೈಜ್ ಒಳಗೆ ನಾನು ಕಟ್ ಮಾಡತ್ತೀನಿ. ಇಲ್ಲಿ ತೋರ್ಸಾತೀನಲ್ಲ, ಇದ್ದ ರೀತಿ ಕಟ್ ಮಾಡ್ಕೊರಿ ನೀವು, ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತಿ ಪಲ್ಯ. ಇಷ್ಟು ಮಾಡ್ಕೊಂಡು ಅದ್ರ ಜೊತೆ ಹಾಕ್ಕೊಂಡು ನೀವು ಮತ್ತೆ ಅದನ್ನು ಚಲೋ ತಂಗೆ ನೀಟಾಗಿ ಫ್ರೈ ಮಾಡ್ಕೊರಿ. ಇದು ಎಷ್ಟೆಲ್ಲ ಬೆನಿಫಿಟ್ ಕೊಡ್ತೈತೆ ಅಂತಂದ್ರೆ ನಮ್ಗೆ ಆ್ಯಕ್ಚುಲಿ ಅದು ತಿನ್ನೋಕೆ ಇಷ್ಟ ಇರಲ್ಲ, ಬಟ್ ತಿಂದರೆ ಅದ್ರ ಜೊತೆನೇ ಎಲ್ಲನೂ ಇರ್ತೈತಿ ಶಕ್ತಿ. ಹುಡುಗಿಯರು ಇದನ್ನು ಅವಾಯ್ಡ್ ಮಾಡೋದು ಜಾಸ್ತಿ, ಹುಡುಗಿಯರ್ಗೆ ಇದನ್ನು ಬೆನಿಫಿಟ್ ಜಾಸ್ತಿ ಐತಿ. ಯಾಕಂದ್ರೆ ಎಲ್ಲರೂ ಅಲರ್ಜಿ ಸಮಸ್ಯೆ, ಆಮೇಲೆ ಪಿಗಮೆಂಟೇಷನ್ ಪ್ರಾಬ್ಲಮ್, ಫೇಸ್ಗೆಲ್ಲ ಗುಳ್ಳಿ ಗುಳ್ಳಿ ಇರ್ತಾವಲ್ಲ, ಅಂಥವ್ರು ಇದನ್ನು ತಿಂದರೆ ಭಾಳ ಚಲೋ. ಹಂಗೆ ಹಾರ್ಟ್ ಹೆಲ್ತ್ಗೂ ಭಾಳ ಚಲೋ. ಅಂಥವರೆಲ್ಲ ಸ್ವಲ್ಪ ಇದನ್ನು ತಿನ್ನೋಕೆ ಟ್ರೈ ಮಾಡಿರಿ. ಹಂಗೆ ಸ್ವಲ್ಪ ಉಪ್ಪು ಮತ್ತು ಕೊರಿಯಂಡರ್ ಪೌಡ್ರ್ ನಾನು ಇದಕ್ಕೆ ಸೇರಿಸ್ಕೊಂಡು ಫೈನಲ್ ಟಚ್ ಕೊಟ್ಟೇನಿ. ಭಾಳ ಮಸ್ತ್ ಬಂದಿತ್ತು ರೀ ಮೂಲಂಗಿ ಪಲ್ಯ. ನೀವು ಇದನ್ನು ಒಂದು ಸಲ ಟ್ರೈ ಮಾಡಿರಿ. ರೊಟ್ಟಿ ಜೊತೆ ಇದು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಕೊತ ಇನ್ನೊಂದು ವಿಡಿಯೋದಾಗ ಮತ್ತು ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ ರೀ.